ಸರ್, ನೀವು ನೀವು ಹಾಗೆ ವಸಿಷ್ಠ ಅವರ ಜರ್ನಿ ಇದು ಎರಡು ವರ್ಷದ್ದು. ಅಂದರೆ ಸೀಸನ್ ಒನ್ನಲ್ಲೂ ಅವರು ನೀವು ಕಾಂಬಿನೇಷನಲ್ಲಿ ಕ ಇದಾದರೆ ಇವಾಗಲೂ ಕಂಟಿನ್ಯೂ ಆಗ್ತಾ ಇದ್ದೀರಾ. ಸೊ ಯಾಕೆ ನಿಮಗೆ ಈ ಒಂದು ನಂಟು ಆ್ಯಂಡ್ ಅವರ ಜಾಗದಲ್ಲಿ ಇಲ್ಲಪ್ಪ ನಾನು ಇದ್ಯಾವುದೋ ಒಂದು ಹೀರೋನ ರೀಪ್ಲೇಸ್ ಮಾಡಬೇಕು ಅಂತ ಅನಿಸಿಲ್ವಾ? ಹೆಂಗೆ ನಿಮ್ಮಿಬ್ಬರು ಬಾಂಡಿಂಗು ಯಾವ ಥರ ಅಂತ?
ನಾವು ಲಾಸ್ಟ್ ಇಯರ್ ವಶಿಷ್ಠನ ಕ್ಯಾಪ್ಟನ್ನಾಗಿ ತೊಗೊಂಡಾಗ ನಾನು ವಶಿಷ್ಠನ ಆವಾಗಲೇ ಫಸ್ಟ್ ಟೈಮ್ ಮೀಟ್ ಮಾಡಿದ್ದು. ಆನಂತರ ವಸಿ ಮತ್ತು ನಾನು ತುಂಬ ಕ್ಲೋಸ್ ಫ್ರೆಂಡ್ಸ್ ಆಗ್ಬಿಟ್ವಿ. ತುಂಬ ಫ್ಯಾಮ್ಲಿ ಬಾಂಡಿಂಗ್ ಥರ ಆಗಿ, ತುಂಬ ಫ್ಯಾಮ್ಲಿ ಫ್ರೆಂಡ್ಸ್ ಥರ ಆಗ್ಬಿಟ್ವಿ. ಹರಿಪ್ರಿಯಾ ಮೇಡಮ್ ಅವರು ತುಂಬ ಕ್ಲೋಸ್ ಫ್ಯಾಮ್ಲಿ ಬಾಂಡಿಂಗ್ ಆಗಿ ಫ್ಯಾಮ್ಲಿ ಫ್ರೆಂಡ್ ಥರ ಆಗ್ಬಿಟ್ರು. ಆನಂತರ ನಾವು we have been sailing together and we have been trying to work together and we become like a family bond and we been good friends.
Yes sir, super. And ನಿಮ್ಮ ಟೀಮಲ್ಲಿ ಎಲ್ಲ ಪ್ಲೇಯರ್ಸು ನಿಮ್ಗೆ ಇಷ್ಟ, ಯಾಕಂದರೆ ನೀವು ಟೀಮ್ನ ಬೈ ಮಾಡಿದ್ದೀರಾ. ಬಟ್ ಆದ್ರೂ ಕೂಡ ಇದ್ರಲ್ಲಿ ನನ್ನ ಫೇವ್ರೆಟ್ ಇವರಪ್ಪ ಅಂತ ಅನ್ಸಿದ್ರೆ ಸರ್?
ಸಾರಿ ಮೇಡಮ್, ಒಂದೊಂದು ಸತಿ.
ಅಂದರೆ ನಿಮ್ಮ ಫೇವ್ರೆಟ್ ಪ್ಲೇಯರ್ ಯಾರು ಈ ಟೀಮಲ್ಲಿ? ಎಲ್ಲರೂ ಫೇವ್ರೇಟೇ, ಬಟ್ ಅದರಲ್ಲೂ.
ಕಿನಿ ಇದ್ದಾನೆ, ಅರ್ಜುನ್ ಯೋಗಿ ಇದ್ದಾರೆ, ವಶಿಷ್ಠ ಅವರೇ ಇದ್ದಾರೆ, ಕಾರ್ತಿಕ್ ಮಹೇಶ್ ಇದ್ದಾರೆ.
ಸರ್, ನಾ ಕೇಳ್ತಿರೋದು ನಿಮ್ಮ ಫೇವ್ರೆಟು.
ನೀವು ತಂದೆ ಬೇಕಾ ತಾಯಿ ಬೇಕಾ ಅಂದರೆ ಏನು ಹೇಳ್ತೀವಿ ಮೇಡಮ್? ಏನು ಹೇಳಕ್ಕೆ ಬರಲ್ಲ. ತಂದೆನೂ ಬೇಕು ತಾಯಿನೂ ಬೇಕು ಅಂತೀವಿ. ಆ ಥರ ನಮ್ಮ ನಮ್ಮ ಟೀಮಲ್ಲಿ ನನಗೆ ಫೇವ್ರೇಟ್ ಅಂದರೆ ಆ್ಯಕ್ಚುಲಿ ವಶಿಷ್ಠ ಅವರೇ. Vasishtha is a good player as well as a good friend and we gel along well and we we get along well, so is one of my favourites.
Yes, ಒಂದು ಕಡೆ ಪ್ಲೇಯರ್ಸು, ಇನ್ನೊಂದು ಕಡೆ ಬ್ರ್ಯಾಂಡ್ ಅಂಬಾಸಿಡರ್ ಕೂಡ ಇದ್ದಾರೆ, ಹೀರೋಯಿನ್ಸು ಇದ್ದಾರೆ. ಸೊ ಎಲ್ಲರನ್ನೂ ಕರ್ಕೊಂಡು ದುಬೈಗೆ ಹೋಗ್ತಾ ಇದ್ದೀರಾ. ಆ್ಯಂಡ್ ಒಂದು ಜೋಶ್ ಇರುತ್ತೆ, ಇಲ್ಲಪ್ಪ ನನ್ನ ಟೀಮ್ ವಿನ್ ಆಗಬೇಕು ಅಂತ. ಸಾಕಷ್ಟು ನೀವು ಸಹ ಸಪೋರ್ಟ್ ಮಾಡ್ತಾ ಇದ್ದೀರಾ.
ಹೌದು ಮೇಡಮ್, ಈ ಸತಿ ನಮ್ಮ ಬ್ರ್ಯಾಂಡ್ ಅಂಬಾಸಿಡರ್ಸು ಭಾವನಾ ಅವರು, ಭಾವನಾ ರಾವ್ ಅವರು, ನಿಧಿ ಸುಬ್ಬಯ್ಯ ಅವರು, ಆರತಿ ಪಡುಬಿದ್ರೆ ಅವರು, ದಿವ್ಯಾ ಉರುಗುಡೆ ಅವರು, ಮತ್ತು ಖುಷಿ ರವಿ ಅವರು, ನಮ್ರತಾ ಗೌಡ ಅವರು, ಪ್ಲಸ್ ನಮ್ಮ ವ್ಯಾಸ್ ಅವರ ವೈಫ್ ಜ್ಯೋತಿ ಅವರು ಕೂಡ ಸಹ ನಮ್ಮ ಜೊತೆ ಬರ್ತಾ ಇದ್ದಾರೆ. ಪ್ಲಸ್ ನನ್ನ ಸಿಸ್ಟರ್ ಸುಮಾ ಅಂತ ಅವರು ಸಹ ನಮ್ಮ ಜೊತೆ ಬರ್ತಾ ಇದ್ದಾರೆ. ಸೊ ಒಂಬತ್ತು ಜನ ಹೆಂಗಸ್ರನ್ನ ಕರ್ಕೊಂಡು ನಮ್ಮ ಎಲ್ಲ ಲಕ್ ಲಕ್ ಚಾಮ್ನ ಏಂಜಲ್ಸ್ನ ಕರ್ಕೊಂಡು ಹೋಗ್ತಾ ಇದ್ದೀವಿ. ಅಲ್ಲಿ ಏನಾಗತ್ತೆ ನೋಡೋಣ ಮೇಡಮ್.
ಎಸ್ ಸರ್, ನಿಮಗೆ ಲಾಸ್ಟ್ ಮ್ಯಾಚಲ್ಲಿ ಎಷ್ಟು ಥ್ರಿಲ್ ಆಗಿತ್ತು ಸರ್? ಯಾಕಂತ ಹೇಳಿದ್ರೆ ಬೇರೆ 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 ಟೀಮ್ಗಳಿರ್ತಾರೆ. ಸೊ ಅವರು ಕೂಡ ಹೀರೋಗಳಾಗಿರ್ತಾರೆ, ವಿಲನ್ಸ್ ಆಗಿರ್ತಾರೆ, ಬೇರೆ ಬೇರೆ ಕಲಾವಿದರು. ಸೊ ಆ ಒಂದು ಜೋಶ್ ಹೇಗಿತ್ತು? ಆ್ಯಂಡ್ ಒಂದು ಸ್ಟ್ರಾಟಜಿ ಗೊತ್ತಿರುತ್ತೆ ನಿಮಗೆ. ಸೊ ಲಾಸ್ಟ್ ಇಯರು ಇವ್ರು ಬಿದ್ದರೆ, ಈ ಟೀಮ್ ಬಿದ್ದರೆ ಈ ಥರ ಆಡ್ತಾರೆ, ಈ ಟೀಮ್ ಬಿದ್ದರೆ ಈ ಥರ ಆಡ್ತಾರೆ, ಈ ಪ್ಲೇಯರ್ಸ್ ಹಿಂಗೆ ಅಂತ. ಈ ಸರಿ ಏನಾದ್ರು ಈ ಥರ ವರ್ಕೌಟ್ ಆಗಿದೆಯಾ ಸರ್? ಮಾಡಿದ್ದೀರಾ?
ಸ್ಟ್ರಾಟಜೀಸ್ ವರ್ಕ್ ಮಾಡ್ತಾನೆ ಇದೀವಿ ಮೇಡಮ್. ಬಟ್ ಈ ಸತಿ ನಮಗೆ I think ನಮ್ಮ ಪೂಲಲ್ಲಿ ಸ್ವಲ್ಪ ಸ್ಟ್ರಾಂಗ್ ಸೈಡ್ಸ್ ಇದೆ. So ಅನಲೈಸಿಸ್ ಮಾಡ್ತಾ ಇದ್ದೀವಿ, ಸ್ಟ್ರಾಟಜೀಸ್ ವರ್ಕ್ ಮಾಡ್ತಾ ಇದ್ದೀವಿ, ಯಾರನ್ನ ಯಾವಾಗ ಬೌಲಿಂಗ್ ತರಬೇಕು, ಯಾರು ಯಾವಾಗ ಬ್ಯಾಟಿಂಗ್ ಮಾಡಬೇಕು. ಇದರಲ್ಲಿ ರಿಸ್ಟ್ರಿಕ್ಷನ್ಸ್ ಇರೋದ್ರಿಂದ ಸೆಲೆಬ್ರಿಟೀಸ್ ಫಸ್ಟ್ ಫೈವ್ ಓವರ್ಸ್ ಆಡಬೇಕು, ಆಮೇಲೆ ಎ ಕ್ಯಾಟಗರಿ ಅವ್ರು ಬರಬೇಕು ಅನ್ನೋದ್ರಿಂದ we'll have to work and plan. ಇವಾಗವರೆಗೂ ಮಾಡಿದ್ದೀವಿ, ಇನ್ನು ಮುಂದಕ್ಕೂ we have to work little harder because ನಮ್ಮ ಗ್ರೂಪಲ್ಲಿ ತುಂಬ ಸ್ಟ್ರಾಂಗ್ ಟೀಮ್ಸ್ ಇರೋದ್ರಿಂದ we have to work a little harder and work out a little better strategies so that we can push to the next level.
Yes, ನೀವು ಮ, ಆಡ್ತಿದ್ದೀರಲ್ಲ ಸರ್?
ಹೌದು ಮೇಡಮ್, ನಾನು ಆಡ್ತಾ ಇದ್ದೀನಿ.
ಸರ್, ಏನು ಸರ್ ನಿಮ್ಗೆ ಫೇವ್ರೆಟ್? ನಿಮ್ಮ ಈ ಕ್ರಿಕೆಟಲ್ಲಿ ನಿಮ್ಮ ಫೇವ್ರೆಟ್ ಯಾವುದು ಸರ್? ಬೌಲಿಂಗಾ, ಬ್ಯಾಟಿಂಗಾ, ಯಾವ ಥರ?
ನಾನೊಬ್ಬ ಟಾಪ್ ಆರ್ಡರ್ ಬ್ಯಾಟ್ಸ್ಮನ್ನು ಸಹ half spinner. So given an opportunity, team ಹೇಳಿದಾಗ ಓಪನು ಮಾಡ್ತೀನಿ ಬೌಲಿಂಗು, ಎಲ್ಲ ಸ್ಲಾಗಲ್ಲೂ ಹಾಕ್ತೀನಿ ಬೌಲಿಂಗು. ಬ್ಯಾಟಿಂಗ್ ಸಹ ಮಿಡ್ಲ್ ಆರ್ಡ್ರ್ ಆಡು ಅಂದ್ರೂ ಆಡ್ತೀನಿ, ಟಾಪ್ ಆರ್ಡ್ರ್ ಆಡು ಅಂದ್ರೂ ಆಡ್ತೀನಿ. ಸೊ ಲಕ್ಕಿಲಿ ಟೀಮ್ಗೆ ಎಲ್ಲಿ ಫಿಟ್ ಆಗ್ತೀನೋ, ಎಲ್ಲರೂ ಏನು ಹೇಳ್ತಾರೋ, ಎಲ್ಲರೂ ಹೆಂಗೆ ಡಿಸೈಡ್ ಮಾಡ್ತಾರೋ ಅದ್ರ ಪ್ರಕಾರ I go and perform my best, madam.
S, ನಿಮ್ಮ ಪ್ಲೇಯರ್ಸ್ ಎಲ್ಲ ಹೇಳ್ತಾ ಇದ್ರು, ನಮಗೆ ಈ ಥರ ಓನರ್ ಸಿಗಬೇಕಾದ್ರೆ ನಾವು ಪುಣ್ಯ ಮಾಡಿರ್ಬೇಕು, ನಮ್ಮ ಓನರ್ ತುಂಬ ಸೈಲೆಂಟು, ತುಂಬ ಚೆನ್ನಾಗಿ ಸಪೋರ್ಟ್ ಮಾಡ್ತಾರೆ ಅಂತ ಹೇಳ್ಬಿಟ್ಟು. ಏನು ಹೇಳ್ತೀರಾ ಸರ್ ಈ ಒಂದು ನಿಮ್ಮ ಪ್ಲೇಯರ್ಸ್ ನಿಮ್ಮ ಮೇಲೆ ಇಟ್ಟಿರುವಂತಹ ಒಂದು ವಿಶ್ವಾಸಕ್ಕೆ?
ಒಂದು ಟೀಮ್ ಅಂದಮೇಲೆ it's a team work. It's not an individual personality who has to go and perform there, madam. So ಒಂದು ಟೀಮ್ ಅಂದಮೇಲೆ ಎಲ್ಲರನ್ನೂ ನಾವು ಮೋಟಿವೇಟ್ ಮಾಡಿ, ಜೊತೇಲಿ ಇಟ್ಕೊಂಡು, ಒಂದು ಬಾಂಡ್ ಕ್ರಿಯೇಟ್ ಮಾಡಿ, ನಾವು ಅವ್ರನ್ನ ಪುಷ್ ಮಾಡಿ ಪರ್ಫಾರ್ಮ್ ಮಾಡಿಸಿದ್ರೆ that becomes a team work. So I I I played enough cricket in my life, so I know how much it takes to be a team man. So I given my best as a team man to ensure that the team can do the best.
Yes sir, super. And sir, all the best. ಗೆದ್ದು ಬನ್ನಿ, ಗೆದ್ದು ಬಂದು ನಮ್ಮ ಕರ್ನಾಟಕಕ್ಕೆ, ನಮ್ಮ ಸ್ಯಾಂಡಲ್ವುಡ್ಗೆ ನಿಮ್ಮ ರಾಜ್ ಕಪ್ಪನ್ನು ಕೊಡಿ ಅಂತ ನಾವು ಸಹ ಆಶಿಸ್ತೇವೆ. And all the best and congratulation.
Thank you, madam. Thank you so much.
Yes, ನೋಡಿದ್ರಲ್ಲ, ಇದಿಷ್ಟು A V R Tuskers owner ಆದಂತಹ ಅರವಿಂದ್ ರೆಡ್ಡಿ ಅವರ ಮಾತಾಗಿದ್ದು. ಕ್ಯಾಮ್ರಾ ಪರ್ಸನ್ ಸಂತೋಷ್ ಜೊತೆ ಶಿಲ್ಪಾ, Btv news, Bengaluru.